ಮಡಿಕೇರಿಯ ಅಂಬೇಡ್ಕರ್ ಭವನದ ಮುಂದೆ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣಕ್ಕಾಗಿ ನಡೆದ ಭೂಮಿ ಪೂಜೆ ಕಾರ್ಯಕ್ರಮ ಗೊಂದಲದ ಗೂಡಾಗಿ ಪರಿಣಮಿಸಿತು. ಪ್ರತಿಭಟನೆಯ ಸುಳಿವರಿತ ಪೊಲೀಸರು ಭವನದ ರಸ್ತೆಯನ್ನು ಬಂದ್ ಮಾಡಿದ್ದರಿಂದ ಕೆರಳಿದ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಕೆಲವರನ್ನು ಮಾತ್ರ ಒಳಗೆ ಬಿಡುತ್ತಿದ್ದುದನ್ನು ಪ್ರಶ್ನಿಸಿ ಕಾನೂನು ಎಲ್ಲರಿಗೂ ಒಂದೇ ಎಂದು ವಾದಿಸಿದರು. ದಲಿತ ಸಂಘರ್ಷ ಸಮಿತಿ ಜಾಗದಲ್ಲೇ ಅಂಬೇಡ್ಕರ್ ಭವನವಿದೆ ಎಂದು ಹೇಳಿದ ಅವರು, ನಂದಕುಮಾರ್ ಮತ್ತಿತರರನ್ನು ಹೊರಗೆ ಕಳಿಸುವಂತೆ ಪೊಲೀಸರನ್ನು ತಾಕೀತು ಮಾಡಿದರು.
ಅಲ್ಲ, ಅವ್ರನ್ನ ಬಿಟ್ಬಿಟ್ಟು ಅದಂಗೆ ಸರ್ ನಮ್ಮನ್ನ ಹೊರಗಡೆ ಹಾಕಿದ್ರೆ? ನಾವು ಮನುಷ್ಯ
ಯಾರಿಗೂ ಕಿತ್ತಾಡಿಸಿ ಕೊಟ್ಟಲ್ಲ ಸರ್, ಎಲ್ಲರೂ ನಮ್ಗೆ
ನಾವ್ ಯಾರ್ದಾರ ಮನೆ ಒಳಗೆ ನುಗ್ಗಿದೀವ ನಾವು?
ಯಾರ ಅಪ್ಪಂದು ಅಲ್ಲ.
ಎಲ್ಲ ಅಡ್ಡ ಹೋಯ್ತದಲ್ಲಿ.
ಪೊಲೀಸರೊಂದಿಗೆ ವಾಗ್ವಾದಕ್ಕಿಳಿದ ಕೌನ್ಸಿಲರ್ ಎಸ್ಸಿ ಸತೀಶ್ ನೇರವಾಗಿ ಭೂಮಿ ಪೂಜೆ ನಡೆಯುತ್ತಿದ್ದ ಸ್ಥಳಕ್ಕೆ ಹೋದರು. ಇದನ್ನು ಕಂಡ ನಂದಕುಮಾರ್ ಈತನನ್ನು ಹೊರಗೆ ಕಳುಹಿಸಿ ಎಂದು ಹೇಳಿದಾಗ ಸತೀಶ್ ತಿರುಗಿ ಬಿದ್ದರು. ಇಬ್ಬರ ನಡುವೆ ವೈಯಕ್ತಿಕ ಹಂತದ ನಿಂದನೆಗಳು ಆರಂಭವಾದವು. ಮಾತು ವಿಕೋಪಕ್ಕೆ ತಿರುಳಿ ಪರಸ್ಪರ ಜಟಾಪಟಿಯೇ ನಡೆಯಿತು.
ಯಾರು ನಿಮ್ ಜಾಗ, ಯಾರು ಹೇಳ್ತಿದ್ದೆ ನಿಮ್ ಜಾಗ ಅಂತ? ನೀನ್ ಯಾರು ಹೇಳಕ್ ನನಗೆ? ನೀನ್ ಯಾರು ನನಗೆ ಹೇಳಕ್ಕೆ ಅಂತ? ಇವ್ರನ್ನ ಕಳ್ಸಿ, ನನ್ನೊಬ್ಬನೇ ಮುಟ್ಬೇಡಿ, ನಾನು ಒಬ್ಬನೇ ಇರೋದು. ಕಳ್ಸಿ ಅವ್ರನ್ನ, ಕಳ್ಸಿ ಅವ್ರನ್ನ. ಯಾಕೆ ಏನಿದೆ ನಿನ್ ಜಾಗ ಅಂತ?
ಮಂಜೆ ಮುಲ್ಪ ಉಂತುಜ ಮಂಜನ.
ಏನ ನಿಂದು ಏನಿದೆ ಅಂತ? ನೀನೇ ಅವನು, ನೀನೇ ಅವನು, ನೀನೇ ಅವನು ಅಂತ. 144 ಸೆಕ್ಷನ್ ಇದೆ ನೋಡಿ. ಅವನ್ನ ಕಳ್ಸಿ ಸರ್, ನನ್ನೊಬ್ನಿಗಲ್ಲ, ಅವನ್ನ ಕಳ್ಸಿ. ನನ್ನೊಬ್ನಿಗೆ 144 ಸೆಕ್ಷನ್. ಮತ್ತೆ ಯಾರು ಮಾಡ್ಬೇಡಿ, ಹೋಗಿ. ನಮಗೆ ಮಾತ್ರ 144 ಸೆಕ್ಷನ್.
ಸರ್.
ನಿಮ್ ಜಾಗ ಅಂತ ನಾವು ನಿಮ್ಮನೆ ಜಾಗಕ್ಕೆ ಹೋದ್ರೆ ಕೇಳಿ.
ಅಂಬೇಡ್ಕರ್ ಭಾವಚಿತ್ರದ ಮುಂದೆ ಹೈ ಡ್ರಾಮವೇ ನಡೆಯಿತು. ಪೊಲೀಸರು ಪರಿಸ್ಥಿತಿಯನ್ನು ನಿಭಾಯಿಸಲು ಹರಸಾಹಸ ಪಡಬೇಕಾಯಿತು. ಆಗಲೂ ಬಿಡದ ಸತೀಶ್ ಜನ ಗುಂಪುಗೂಡಿದ್ದನ್ನು ಪ್ರಶ್ನಿಸಿ ಈಗ ನಿಷೇಧಾಜ್ಞೆ ಅನ್ವಯವಾಗುವುದಿಲ್ಲವೇ ಎಂದು ಪೊಲೀಸರನ್ನು ಪ್ರಶ್ನಿಸಿದರು. ತಾವು ಅನ್ಯಧರ್ಮೀಯರೇ ಎಂದು ಸತೀಶ್ ಖಾರವಾಗಿ ಪ್ರಶ್ನಿಸಿದರು. ಈ ವೇಳೆ ಪೊಲೀಸರು ಸ್ಥಳದಿಂದ ಎರಡು ಕಡೆಯವರನ್ನು ಚದುರಿಸಿ ಶಾಂತಿ ಭಂಗವಾಗದಂತೆ ಕ್ರಮ ಕೈಗೊಂಡರು.